ನೀನಪ್ಪ ನೀನ್ ಇಸ್ಕೊತಿದ್ಯಾ ದುಡ್ಡು ಯಾಕೆ?
ನೀನ್ ಕಲೆಕ್ಟ್ ಮಾಡ್ಕೊಡೋದ?
ಹಾ,
ಎಲ್ಲಿ ಮನೆ ನಿಂದು?
ಎಲ್ಲಿ ಮನೆಯಿಂದ? ಎಷ್ಟು ವಯಸ್ಸು ನಿನ್ಗೆ?
ಹಾ,
ಯಾರು ಕೊಡ್ತಾ ಇದೆ ಕಲೆಕ್ಟ್ ಮಾಡಿ ಎಲ್ಲಾರು ತಗೋ? ಹಾ, ನಿನಗೇನಿಲ್ಲ ಹೇಳು, ಪೊಲೀಸ್ ಕೊಡ್ತಾ ಇದೆಯಾ?
ಯಾರು ಕಲೆಕ್ಟ್ ಮಾಡಿ ಎಡಚಿನ ನಿನಗೇನ್ ತೊಂದರೆ ಆಗಲ್ಲ, ನೀನ್ ಎದಕ್ಕ ಬೇಡ.
ಹಾ
ಪೊಲೀಸರು ಕಟ್ ಬರ್ತಾ ಇದೀಯಾ? ಪೊಲೀಸರು ನಿಂಗೆ ಹೇಳಿದ್ರೆ ಕಲೆಕ್ಟ್ ಮಾಡಕ್ಕೆ?
ಹಾ, ಯಾರು ಅವ್ರೇನಾ?
ಯಾರು ಬರ್ತಾರಲ್ಲ ಅವ್ರೇನಾ?
ನಿಂತವ್ರಲ್ಲ ಅವ್ರೇನಾ?
ಹಾ, ಎಷ್ಟು ಕಲೆಕ್ಟ್ ಅಂತ ಹೇಳಿದಾರೆ?
ಅವಲ್ಲ, ಎಷ್ಟು ರೆಗ್ಯುಲರ್ ಅಣ್ಣ? ಹತ್ತು ಇಪ್ಪತ್ತು. ಹಾ, ಡೈಲಿ ಹತ್ತು ಇಪ್ಪತ್ತು.
ಡೈಲಿ ಇಸ್ಕೊತಾರ ಪೊಲೀಸ್ನವರು? ಆ ಪೊಲೀಸ್ನವ್ರೇನಾ?
ಹ್ಮ್,
ನಿನ್ ನಿನ್ ಹೆಸರು ರಾಜ?
ಸಂಜೆ ಸಂಜೆ
ಹಾ, ಸಂಜಯ್ ಅಂತ. ಎಲ್ಲಿ ಮನೆ ನಿಂದು?
ಬಡ ನಿಂದೇನೆಲ್ಲ ಡೈಲಿ ಹೇಳ, ಡೈಲಿ ಡೈಲಿ ಮಾಡ್ತೀಯಾ?
ಹಾ,
ಯಾವಾಗ ಹೇಳ್ತಾರ ಅವ್ರಿಗೆ? ಯಾರಿಗೆ ಹೇಳ್ತಾರ ಅವ್ರಿಗೆ?
ಪೊಲೀಸ್ನವರು ನಿನ್ನ ಹತ್ರ ಕಲೆಕ್ಟ್ ಮಾಡಕ್ ಹೇಳ್ತಾರೆ,
ಯಾವಾಗ ಅವ್ರು
ಯಾರು ಹೇಳ್ತಾರೆ? ಯಾರ್ಗ ಯಾರು ಮಾಡ್ತಾರ?
ಅವಾಗ ಅವಾಗ ಹೇಳ್ತಾರೆ, ನೀನೇ ಕಲೆಕ್ಟ್ ಮಾಡ್ಕೊಡೋದು.
ಯಾರು ಬೇಕಾದ್ರು ಮಾಡ್ತಾರ.
ಹ್ಮ್
ಯಾರು ಬೇಕಾರು ಅಂದ್ರೆ ನೀನ್ ನಿಂತ್ಕೊಂಡು ಕೊಡ್ಕೊಡೋದ?
ಅವ್ರು ಯಾರು ಯಾರು ಸಿಗ್ತಾರೋ ಅವ್ರಿಗೆ ಹೇಳೋದು, ಅವ್ರು ಬಂದು ಕಲೆಕ್ಟ್ ಮಾಡ್ಕೊಂಡು ಹೋಗ್ತಾರೆ.
ಹಾ, ನೋಡಲ್ಲ, ಹೋಯ್ತಾ ನೋಡೋಣ. ಅವನು ನಾನು ನೋಡಿದ ತಕ್ಷಣ ಅವನು ಹೋದ.
ಹ್ಮ್ ಹ್ಮ್
ಅವನು ಹೇಳಿದ್ರೆ ಅವ್ನ ಮುಖ ತೋರಿಸ್ದ.
ಸರ್ ಸರ್ ಕರೀರಿ ಅವ್ರನ್ನ ನಿಮಿಷ, ಕರೀರಿ ಅವ್ರನ್ನ. ರೇ ಜಾಗ ಬಿಡೋಣ, ಜಾಗ ಬಿಡ, ಜಾಗ ಬಿಡ,
ಪರಿಸ್ಥಿತಿ ಹಂಗೈತೆ.
ಜಾಗ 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 ಬಿಡೋಣ. ಇದು ನೋಡಿ ವ್ಯವಸ್ಥೆ, ಸ್ವಲ್ಪ ಜಾಗ ಬಿಡಿ. ಅಲ್ಲಿ ನೋಡಿ, ಅಲ್ಲಿ ಬಿದ್ದು ಓಡಾಯ್ತಾ ನೋಡಿ ಅಲ್ಲಿ. ಹಾ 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 ನಾಚಿಕೆ ಆಗ್ಬೇಕು ಇಂಥ ವ್ಯವಸ್ಥೆಗೆ. ಹಾ, ಎಲ್ಲ ನುಕ್ಕ ಎಲ್ಲ ನಾಚಿಕೆ. ಏ ಪೊಲೀಸ್ ರೇ, ಇವ್ರ ಪೊಲೀಸ್, ಒಂದ್ ನಿಮಿಷ ಬನ್ನಿ ಇಲ್ಲಿ, ಬನ್ರಿ ಇಲ್ಲಿ, ಏ ಬನ್ರಿ ಇಲ್ಲಿ, ಬನ್ರಿ ಇಲ್ಲಿ. ಸ್ನೇಹಿತರೆ, ಕಲೆಕ್ಷನ್ ಗಿರಾಕಿಗಳು ನಿಂತ್ಕೊಂಡ್ರೆ ಎಲ್ರು ಹೇಳ್ತೀರಾ? ಹೇ ಎದ್ದು ಹೇಳ್ತೀನಿ.